ನಾನು ಹೇಳಿದ್ನಲ್ಲ ನಂಗೆ ಕ್ಯೂರಿಯಾಸಿಟಿ ಜಾಸ್ತಿ ಅಂತ.
ಹಾ.
ಸೊ ಆರ್ ಜೆಯಿಂಗ್ ಅಂದರೆ ಹೆಂಗೆ ಮಾಡ್ತಾರೆ?
<chuckles>
ನನಗೆ ಟಿ ವಿ ಮುಂದೆ ಮಾತಾಡೋದೇ ಒಂದು ಒಂಥರ ಕ್ಯೂರಿಯಸ್ ಆಗಿತ್ತು. ಸೊ ಟಿ ವಿ ಮುಂದೆ ನಾ ಹೇಗೆ ಕಾಣಿಸ್ತೀನಿ ನೋಡ್ಕೋಬೇಕಲ್ಲ ಅಂತ ಹಾಗೆ ಬಂದಾಗ ಶುರು ಮಾಡಿದ್ದು.
ಹ್ಮ್.
ಅದೇ ಥರ ಆರ್ ಜೆಯಿಂಗ್ ಹೆಂಗಿರುತ್ತೆ ನೋಡ್ಕೊಂಡು ಅವ್ರು ಆ ಟೈಮಿಗೆ ಮಾತ್ರ ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಬಂದ್ಬಿಡ್ತಾರಾ ಅಥವಾ ಹೆಂಗಿರುತ್ತೆ ಅಂತ.
ಹ್ಮ್. <chuckles>
ಸೊ ಬಿಗ್ ಎಫ್ ಎಮ್ ಅವರು ಶುರು ಮಾಡಿದ್ರು. ಅದಕ್ಕೆ ನಮ್ಮನ್ನು ಅಹಮದಾಬಾದಿಗೆ ಕಳಿಸಿದ್ರು ಟ್ರೈನಿಂಗಿಗೆ. ಸೊ ಆವಾಗ ಶಾಲಿನಿ, ಆರ್ ಜೆ ಪ್ರದೀಪ, ವರ್ಷ, ಆಯುಷ್ಮನ್ ಖುರಾನ ಎಲ್ಲರೂ ಒಟ್ಟಿಗೆ ಇದ್ವಿ.
ಹ್ಮ್. ಹ್ಮ್.
We were all together. ಒಂದು ಮೂರು ವರ್ಷ, ಅಯ್ಯೋ ಮೂರು ತಿಂಗಳು ಒಟ್ಟಿಗೆ ಇದ್ವಿ.
ಹ್ಮ್.
ಅದಾದಮೇಲೆ ಬೇರೆ ಬೇರೆ ಸ್ಟೇಷನ್ಸಿಗೆ ನಮ್ಮನ್ನು ಹಾಕಿದ್ರು. ಬೆಂಗಳೂರಿಗೆ ನಾವು ಬಂದ್ವಿ.
ಹ್ಮ್.
RJing is not easy.
Hmm.
Hats off to all the R Js. ನನಗಂತೂ ಖಂಡಿತ ಆರ್ ಜೆಯಿಂಗ್ ಅನ್ನೋದು ಆಗಲಿಲ್ಲ. But at having said that, ನಂದು ಬಿಗ್ ಎಫ್ ಎಮ್ ಅಲ್ಲಿ On Air ಹೋಗಿದ್ದ ಮೊದಲ ಧ್ವನಿ HariniShreekanth. ಸೊ ನಮಸ್ಕಾರ ಅಂತ ಫಸ್ಟ್ ಬಂದಿದ್ದೆ ನಂದು. ಸೊ ಅದು ಬಹಳ ಖುಷಿ ಇದೆ.
<laughs> ಯಾ.
ಅದಾದ್ಮೇಲೆ ಟಿ ವಿ ಕಡೆ ಹೆಚ್ಚು ಗಮನ ಸೆಳೀತು.
ಹ್ಮ್.
ಹಾಗಾಗಿ ನಾನು ಆರ್ ಜೆಯಿಂಗಿಂದ ಟಿ ವಿ ಕಂಪ್ಲೀಟ್ಲಿ ಶಿಫ್ಟ್ ಆದೆ.
ಹ್ಮ್.